ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಶಿವಕೋಟ್ಯಾಚಾರ್ಯರು ಬರೆದಂತಹ ವಡ್ಡಾರಾಧನೆ, ಆ ವಡ್ಡಾರಾಧನೆಯಲ್ಲಿ ಬರುವಂತಹ ಹತ್ತೊಂಬತ್ತು ಕಥೆಗಳಲ್ಲಿ ಒಂದಾದಂತಹ Abhayaghosha munigala katheಯನ್ನು ನಿಮ್ಮ ಮುಂದೆ ಈಗ ಪ್ರಸ್ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕಥೆಯನ್ನು ಕೇಳಿ. ಜಂಬೂದ್ವೀಪದ ಮಗಧ ದೇಶದಲ್ಲಿ ಕಾಕಂದಿ ಅನ್ನುವಂತಹ ನಗರ ಇತ್ತು. ಅಲ್ಲಿ ಅಭಯಘೋಷ ಅನ್ನುವಂಥ ಒಬ್ಬ ರಾಜನಿದ್ದ. ಅವನ ರಾಣಿಯ ಹೆಸರು ಅಭಯಮತಿ. ಒಂದು ದಿನ ರಾಜನು ಊರ ಹೊರಗಿನ ಶೋಭೆಯಲ್ಲಿ ಶೋಭೆಯನ್ನು ನೋಡುತ್ತಾ ಸುತ್ತಾಡುತ್ತಿರುವಾಗ ಒಬ್ಬ ಮೀಂಗುಲಿಗನು ಒಂದು ಬದುಕಿದ್ದ ಆಮೆಯ ನಾಲ್ಕು ಕಾಲನ್ನು ಕಟ್ಟಿ ಬಳ್ಳಿಯನ್ನು ಕೊರಳಿಗೆ ನೇತು ಹಾಕಿಕೊಂಡು ಊರಿನ ಕಡೆ ಬರುತ್ತಿದ್ದ. ಅರಸನು ಇವನನ್ನು ನೋಡಿ ತನ್ನ ಕೈಚಳಕವನ್ನು ಅಲ್ಲಿದ್ದವರಿಗೆ ತೋರಿಸುವುದಕ್ಕಾಗಿ ದೂರದಿಂದಲೇ ಚಕ್ರವನ್ನು ಬಿಟ್ಟು ಆಮೆಯ ನಾಲ್ಕೂ ಕಾಲುಗಳನ್ನು ಒಂದೇ ಬಾರಿಗೆ ಕತ್ತರಿಸಿ ಹಾಕಿದ. ಮೀಂಗುಲಿಗನು ಪ್ರಾಣವಿರುವಾಗಲೇ ಆ ಆಮೆಯನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋದ. ರಾತ್ರಿಯೆಲ್ಲ ಆಮೆ ನೋವಿನಿಂದ ಒದ್ದಾಡಿ ಸತ್ತು ಹೋಯಿತು. ಈ ಆಮೆಯು ಅಭಯಘೋಷನಿಗೂ ಇವನ ರಾಣಿ ಅಭಯಮತಿಗೂ ಮಗನಾಗಿ ಜನಿಸಿತು. ಮಗುವಿಗೆ ಚಂಡವೇಗ ಎಂಬ ಹೆಸರಿಟ್ಟರು. ಕೆಲಕಾಲ ಇವರೆಲ್ಲರೂ ಕೂಡ ಸುಖವಾಗಿದ್ದರು. ಮುಂದೊಂದು ದಿನ ರಾಜನೂ ರಾಣಿಯೂ ಮಹಡಿಯಲ್ಲಿ ಭೋಗೋಪಭೋಗದಲ್ಲಿ ಮಗ್ನರಾಗಿ ವಿನೋದವಾಗಿದ್ದರು. ರಾಜನು ಅಂದು ಚಂದ್ರಗ್ರಹಣವಾದುದನ್ನು ಕಂಡನು. ವೈರಾಗ್ಯಕ್ಕೆ ಇದೇ ನೆಪವಾಯಿತು. ಇವನು ಚಂಡವೇಗನಿಗೆ ರಾಜ್ಯವನ್ನು ಒಪ್ಪಿಸಿ ಬಾಹ್ಯಾಭ್ಯಂತರ ಪರಿಗ್ರಹಗಳನ್ನು ತ್ಯಜಿಸಿ ನಂದನಾಚಾರ್ಯರ ಬಳಿ ತಪಸ್ವಿಯಾಗಿ ಹನ್ನೆರಡು ವರ್ಷ ಗುರುಗಳ ಜೊತೆಯಲ್ಲಿದ್ದು ಎಲ್ಲ ಆಗಮಗಳನ್ನು ಅಭ್ಯಾಸ ಮಾಡಿದನು. ಗುರುಗಳ ಮನಸ್ಸನ್ನು ಒಲಿಸಿ ಅಭಯಘೋಷರು ಏಕವಿಹಾರಿಯಾಗಿ ನಾನಾ ದೇಶಗಳಲ್ಲಿ ವಿಹರಿಸಿ ಕೊನೆಗೆ ತಮ್ಮ ಊರಾದ ಕಾಕಂದಿಗೆ ಆಗಮಿಸಿದರು. ಊರ ಹೊರಗಿನ ಉದ್ಯಾನದಲ್ಲಿ ವೀರಾಸನ ಹಾಕಿ ತಪಸ್ಸಿಗೆ ಕುಳಿತರು. ಚಂಡವೇಗನು ಮಹಡಿಯ ಮೇಲಿಂದ ಬಹುದೂರ ಹೋಗುವಂತೆ ಚಕ್ರವನ್ನು ಎಸೆದನು. ಚಕ್ರವು ಧಾವಿಸಿ ಬಂದು ಅಭಯಘೋಷರ ಕೈಗಳನ್ನು ಕಾಲುಗಳನ್ನು ಕೂಡಲೇ ಕತ್ತರಿಸಿ ಹಾಕಿತು. ಮುನಿಗಳು ದೇಹದ ಮೋಹವನ್ನು ತೊರೆದು ಆಜೀವ ಪರ್ಯಂತ ಚತುರ್ವಿಧ ಆಹಾರವನ್ನು ತ್ಯಜಿಸುವ ಸಂಕಲ್ಪ ತೊಟ್ಟರು. ನೋವನ್ನು ಸಹಿಸಿದರು. ಶುಭ ಪರಿಣಾಮಿಗಳಾಗಿ ರತ್ನತ್ರಯವನ್ನು ಸಾಧಿಸಿ ಇವರು ಹದಿನಾಲ್ಕನೆಯ ಪ್ರಾಣಕಲ್ಪದಲ್ಲಿ ಇಪ್ಪತ್ತು ಸಾವಿರ ಕಾಲ ಆಯಸ್ಸನ್ನು ಪಡೆದು ಪ್ರಾಣತೇಂದ್ರರಾದರು. ಸರಿ ಆತ್ಮೀಯರೇ, ವಡ್ಡಾರಾಧನೆಯಲ್ಲಿ ಬರುವಂತಹ ಕಥೆ Abhayaghosha munigala kathe ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಏಕೆಂದರೆ ವಡ್ಡಾರಾಧನೆಯಲ್ಲಿ ಬರುವಂತಹ ಇನ್ನಿತರ ಕಥೆಗಳನ್ನು ಕೂಡ ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ. ಮುಂದೆ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.